Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 4/1/2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ನೆನಪಿನ ಯಾತ್ರೆಯೇ ಮುಖ್ಯ ಆಗಿದೆ. ಪರಮಾತ್ಮ ತಂದೆಯ ನೆನಪಿನ ಮೂಲಕ ನಿಮ್ಮ ಆಯಸ್ಸು ವೃದ್ಧಿಯಾಗುತ್ತದೆ. ಪರಮಾತ್ಮ ತಂದೆಯ ನೆನಪಿನ ಮೂಲಕ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆದಂತಹ ಮಕ್ಕಳ ಸ್ಥಿತಿ ಬಹಳ ಚೆನ್ನಾಗಿರುತ್ತದೆ. ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆದಂತಹ ಮಕ್ಕಳ ಮಾತು ಮತ್ತು ವ್ಯವಹಾರ ಬಹಳಷ್ಟು ಫಸ್ಟ್ ಕ್ಲಾಸ್ ಆಗಿ ಇರುತ್ತದೆ. ಇಂದಿನ ಪ್ರಶ್ನೆಯಾಗಿದೆ, ಮಕ್ಕಳಾದ ನಿಮಗೆ ದೇವತೆಗಳಿಗಿಂತ ಜಾಸ್ತಿ ಖುಷಿಯಾಗಬೇಕು ಏಕೆ? ಉತ್ತರ, ಏಕೆಂದರೆ ಈಗ ನಿಮಗೆ ಬಹಳ ದೊಡ್ಡ ಲಾಟ್ರಿ ಪ್ರಾಪ್ತಿಯಾಗಿದೆ. ಸ್ವಯಂ ಭಗವಂತ ತಂದೆ ನಿಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಸತ್ಯುಗದಲ್ಲಿ ದೇವತೆಗಳು ದೇವತೆಗಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಕಲಿಯುಗದಲ್ಲಿ ಮನುಷ್ಯರು ಮನುಷ್ಯರಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಆದರೆ ಆತ್ಮರಾದ ನಿಮಗೆ ಸ್ವಯಂ ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ನೀವೀಗ ಸ್ವದರ್ಶನ ಚಕ್ರಧಾರಿಯಾಗಿದ್ದೀರಾ. ನಿಮ್ಮ ಬುದ್ಧಿಯಲ್ಲಿ ಸಂಪೂರ್ಣ ಜ್ಞಾನ ಇದೆ. ದೇವತೆಗಳ ಬುದ್ಧಿಯಲ್ಲೂ ಕೂಡ ಈ ಜ್ಞಾನ ಇಲ್ಲ. ಆದ್ದರಿಂದ ದೇವತೆಗಳಿಗಿಂತ ನಿಮಗೆ ಜಾಸ್ತಿ ಖುಷಿ ಇರಬೇಕು. ಇಂದಿನ ಗೀತೆಯಾಗಿದೆ, ಎದ್ದೇಳಿ ಪ್ರೇಮಿಕೆರೆ ಎದ್ದೇಳಿ, ನವಯುಗ ಬರುತ್ತಾ ಇದೆ. Omshanti. ನವಯುಗದಲ್ಲಿ ದೇವಿ ದೇವತೆಗಳು ಇರುತ್ತಾರೆ. ದೇವತೆಗಳು ಕೂಡ ಮನುಷ್ಯರೇ ಆಗಿದ್ದಾರೆ. ಆದರೆ ದೇವತೆಗಳಲ್ಲಿ ದೈವಿ ಗುಣ ಇರುವ ಕಾರಣ ಅವರಿಗೆ ದೇವತೆಗಳು ಎಂದು ಕರೆಯುತ್ತೇವೆ. ಸತ್ಯುಗದ ದೇವತೆಗಳು ಕೂಡ ಮನುಷ್ಯರೇ ಆಗಿದ್ದಾರೆ. ಆದರೆ ಸತ್ಯುಗದಲ್ಲಿರುವ ಮನುಷ್ಯರಲ್ಲಿ ದೇವತೆಗಳ ಸಮಾನ ಗುಣ ಇರುತ್ತದೆ. ಸತ್ಯುಗದಲ್ಲಿ ವೈಷ್ಣವರು ಇರುತ್ತಾರೆ. ಸತ್ಯುಗದಲ್ಲಿರುವ ವೈಷ್ಣವರು ಡಬ್ಬಲ್ ಅಹಿಂಸಕರಾಗಿದ್ದಾರೆ. ಈ ಸಮಯದ ಮನುಷ್ಯರು ಡಬ್ಬಲ್ ಹಿಂಸಕರಾಗಿದ್ದಾರೆ. ಕಲಿಯುಗದ ಮನುಷ್ಯರು ಒಂದನೆಯದಾಗಿ ಹೊಡೆದಾಡುತ್ತಾರೆ, ಜಗಳ ಆಡುತ್ತಾರೆ. ಇನ್ನು ಎರಡನೆಯದಾಗಿ ಕಾಮ ವಿಕಾರಕ್ಕೆ ವಶ ಆಗುತ್ತಾರೆ. ಈ ಕಲಿಯುಗಕ್ಕೆ ಮೃತ್ಯುಲೋಕ ಎಂದು ಕರೆಯಲಾಗುತ್ತದೆ. ಈ ಕಲಿಯುಗದಲ್ಲಿ ವಿಕಾರಿ ಮನುಷ್ಯರು ನಿವಾಸವನ್ನು ಮಾಡುತ್ತಾರೆ. ಸತ್ಯುಗಕ್ಕೆ ದೇವಲೋಕ ಎಂದು ಕರೆಯಲಾಗುತ್ತದೆ. ಸತ್ಯುಗದಲ್ಲಿ ದೇವಿ ದೇವತೆಗಳು ನಿವಾಸವನ್ನು ಮಾಡುತ್ತಾರೆ. ದೇವತೆಗಳು ಡಬ್ಬಲ್ ಅಹಿಂಸಕರಾಗಿದ್ದರು. ಸತ್ಯುಗದಲ್ಲಿ ದೇವತೆಗಳ ರಾಜ್ಯ ಇತ್ತು. ಜಗತ್ತಿನ ಜನ ಕಲ್ಪದ ಆಯಸ್ಸು ಲಕ್ಷಾಂತರ ವರ್ಷ ಎಂದು ಹೇಳುತ್ತಾರೆ. ಒಂದು ವೇಳೆ ಕಲ್ಪದ ಆಯಸ್ಸು ಲಕ್ಷಾಂತರ ವರ್ಷ ಆಗಿದ್ದರೆ ಈ ಜ್ಞಾನದ ವಿಚಾರ ಯಾರ ಬುದ್ಧಿಯಲ್ಲೂ ಬರುತ್ತಿರಲಿಲ್ಲ. ಈ ಸಮಯದಲ್ಲಿ ಕಲ್ಪದ ಆಯಸ್ಸನ್ನು ಕಡಿಮೆ ಮಾಡುತ್ತಾ ಹೋಗುತ್ತಿದ್ದಾರೆ. ಕೆಲವರು ಕಲ್ಪದ ಆಯಸ್ಸು 7000 ವರ್ಷ ಎಂದು ಹೇಳುತ್ತಾರೆ. ಇನ್ನು ಕೆಲವರು ಈಗ ಕಲ್ಪದ ಆಯಸ್ಸು 10,000 ವರ್ಷ ಎಂದು ಹೇಳುತ್ತಾರೆ.
ಈಗ ಮಕ್ಕಳಿಗೆ ಗೊತ್ತಿದೆ, ಪರಮಾತ್ಮ ತಂದೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ ಮತ್ತು ಪರಮಾತ್ಮ ತಂದೆಯ ಮಕ್ಕಳಾದ ನಾವೆಲ್ಲರೂ ಪರಮಾತ್ಮ ತಂದೆಯ ಜೊತೆಗೆ ಶಾಂತಿಧಾಮದಲ್ಲೇ ನಿವಾಸವನ್ನು ಮಾಡುತ್ತೇವೆ. ನಾವೆಲ್ಲರೂ ಎಲ್ಲರಿಗೂ ಮಾರ್ಗವನ್ನು ತೋರಿಸುವಂತಹ ಮಾರ್ಗದರ್ಶಕರಾಗಿದ್ದೇವೆ. ಈ ಯಾತ್ರೆಯ ಬಗ್ಗೆ ಯಾರೂ ವರ್ಣನೆಯನ್ನು ಮಾಡಲು ಸಾಧ್ಯ ಇಲ್ಲ. ಬಲೆ ಭಗವದ್ಗೀತೆಯಲ್ಲಿ ಮನ್ಮನಾಭವ ಅನ್ನುವ ಶಬ್ದ ಇದೆ. ಆದರೆ ಮನ್ಮನಾಭವ ಅನ್ನುವ ಶಬ್ದದ ಅರ್ಥ ಏನಾಗಿದೆ ಅನ್ನುವುದು ಜನರಿಗೆ ಗೊತ್ತಿಲ್ಲ. ನೀವೀಗ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ನಾವೀಗ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು ಅನ್ನುವ ಜ್ಞಾನ ಯಾರ ಬುದ್ಧಿಯಲ್ಲೂ ಇಲ್ಲ. ಯಾವಾಗ ಪರಮಾತ್ಮ ತಂದೆ ಬಂದು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೆನಪು ಮಾಡಿ ಎಂದು ತಿಳಿಸುತ್ತಾರೋ ಆಗ ಯಾರದ್ದಾದರೂ ಬುದ್ಧಿಯಲ್ಲಿ ಈ ಜ್ಞಾನದ ಮಾತು ಧಾರಣೆ ಆಗಲು ಸಾಧ್ಯ. ಈ ಸಮಯದಲ್ಲಿ ನೀವು ಮನುಷ್ಯರಿಂದ ದೇವತೆ ಆಗುತ್ತೀರಾ. ಕಲಿಯುಗದಲ್ಲಿ ಮನುಷ್ಯರಿದ್ದಾರೆ, ಸತ್ಯಯುಗದಲ್ಲಿ ದೇವತೆಗಳು ಇರುತ್ತಾರೆ. ಅವಶ್ಯವಾಗಿ ನಾವೀಗ ಮನುಷ್ಯರಿಂದ ದೇವತೆ ಆಗುತ್ತೇವೆ. ಇದು ನಿಮ್ಮ ಈಶ್ವರೀಯ ಮಿಷನ್ ಆಗಿದೆ. ನಿರಾಕಾರ ಪರಮಾತ್ಮ ತಂದೆಯ ಬಗ್ಗೆ ಯಾವ ಮನುಷ್ಯರೂ ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ನಿರಾಕಾರ ಪರಮಾತ್ಮ ತಂದೆಗೆ ಕೈ ಕಾಲು ಎಲ್ಲಿಂದ ಬರಲು ಸಾಧ್ಯ? ಶ್ರೀಕೃಷ್ಣನಿಗೆ ಕೈ ಕಾಲು ಎಲ್ಲವೂ ಇದೆ. ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಶಾಸ್ತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಈಗ ಮಕ್ಕಳ ಬಳಿ ಅನೇಕ ಚಿತ್ರ ಇದೆ. ಈ ಚಿತ್ರವನ್ನು ನೋಡಿದ ತಕ್ಷಣ ಚಿತ್ರದ ಮೂಲಕ ಈ ರೀತಿ ಜ್ಞಾನವನ್ನು ತಿಳಿಸಬೇಕು ಅನ್ನುವ ಸ್ಮೃತಿ ನಿಮಗೆ ಬರುತ್ತದೆ. ಇನ್ನು ಅನೇಕ ಚಿತ್ರಗಳು ಈ ಜ್ಞಾನ ಮಾರ್ಗದಲ್ಲಿ ನಿರ್ಮಾಣ ಆಗುತ್ತಾ ಹೋಗುತ್ತದೆ. ಮೂರು ಲೋಕದ ಚಿತ್ರದಲ್ಲಿ ಸಂಪೂರ್ಣ ಮೇಲೆ ಪರಮಧಾಮದಲ್ಲಿ ಆತ್ಮರನ್ನು ನೀವು ತೋರಿಸಬೇಕು. ಪರಮಧಾಮದಲ್ಲಿ ಆತ್ಮರೇ ಆತ್ಮರು ಮೇಲೆ ಕಾಣಿಸಬೇಕು. ನಂತರ ಮೂರು ಲೋಕದ ಚಿತ್ರದಲ್ಲಿ ಮಧ್ಯದಲ್ಲಿ ಸೂಕ್ಷ್ಮ ವತನ ಇದೆ, ಅದಕ್ಕಿಂತ ಕೆಳಗಡೆ ಮನುಷ್ಯ ಲೋಕದ ಚಿತ್ರವನ್ನು ನೀವು ನಿರ್ಮಾಣ ಮಾಡುತ್ತೀರಾ. ಈಗ ಎಲ್ಲಾ ಮನುಷ್ಯರು ಅಂತಿಮ ಸಮಯಕ್ಕೆ ಬಂದು ತಲುಪಿದ್ದಾರೆ. ಈಗ ಪುನಃ ಎಲ್ಲರೂ ಉನ್ನತ ಸ್ಥಾನಕ್ಕೆ ಹೋಗಿ ತಲುಪುತ್ತಾರೆ ಅನ್ನುವುದನ್ನು ಮೂರು ಲೋಕದ ಚಿತ್ರದಲ್ಲಿ ನೀವು ತೋರಿಸುತ್ತೀರಾ. ದಿನ ಪ್ರತಿದಿನ ಕಳೆದಂತೆ ಚಿತ್ರಗಳ ಬಗ್ಗೆ ಹೊಸ ಹೊಸ ಸಂಶೋಧನೆಯನ್ನು ಮಾಡಲಾಗುತ್ತದೆ. ಈಗ ನಿಮ್ಮ ಬಳಿ ಎಷ್ಟೆಲ್ಲಾ ಚಿತ್ರ ಇದೆಯೋ ಆ ಚಿತ್ರದ ಮೂಲಕ ನೀವು ಸೇವೆಯನ್ನು ಮಾಡಬೇಕು. ನಂತರ ಈ ರೀತಿ ಈ ರೀತಿ ಚಿತ್ರವನ್ನು ನಾವು ನಿರ್ಮಾಣ ಮಾಡುತ್ತೇವೆ. ಆ ಚಿತ್ರದ ಮೂಲಕ ಮನುಷ್ಯರಿಗೆ ಬೇಗ ಜ್ಞಾನ ಅರ್ಥ ಆಗಬೇಕು. ಅಂತಹ ಚಿತ್ರವನ್ನು ನಾವೀಗ ನಿರ್ಮಾಣ ಮಾಡಬೇಕು. ಈ ವೃಕ್ಷ ಬಹಳ ಬೇಗ ಬೆಳೆಯುತ್ತಾ ಹೋಗುತ್ತದೆ. ಕಲ್ಪದ ಮೊದಲು ಯಾರು ಯಾವ ಪದವಿಯನ್ನು ಪಡೆದುಕೊಂಡಿದ್ದರೋ ಅವರು ಈಗಲೂ ಅದೇ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಕಲ್ಪದ ಮೊದಲು ಎಂತಹ ರಿಸಲ್ಟ್ ಬಂದಿತ್ತೋ ಈಗಲೂ ಅಂತಹ ರಿಸಲ್ಟ್ ಬರುತ್ತದೆ. ಅಂತ್ಯದಲ್ಲಿ ಬರುವಂತವರು ಮಾಲೆಯ ಮಣಿಯಾಗಲು ಸಾಧ್ಯ ಇಲ್ಲ ಎಂದು ತಿಳಿದುಕೊಳ್ಳಬೇಡಿ. ಅಂತ್ಯದಲ್ಲಿ ಬರುವಂತವರು ಕೂಡ ಮಾಲೆಯ ಮಣಿಯಾಗುತ್ತಾರೆ. ನವದಾ ಭಕ್ತಿಯನ್ನು ಮಾಡುವಂತವರು ಹಗಲು ರಾತ್ರಿ ಭಕ್ತಿಯನ್ನು ಮಾಡುತ್ತಿರುತ್ತಾರೆ. ಆದ್ದರಿಂದ ನವದಾ ಭಕ್ತಿಯನ್ನು ಮಾಡುವವರಿಗೆ ಸಾಕ್ಷಾತ್ಕಾರ ಆಗುತ್ತದೆ. ಇಲ್ಲೂ ಕೂಡ ಅಂತಹ ವಿಶೇಷ ಜ್ಞಾನಿ ಮಕ್ಕಳು ಹುಟ್ಟಿಕೊಳ್ಳುತ್ತಾರೆ. ಅವರು ಹಗಲು ರಾತ್ರಿ ಪರಿಶ್ರಮವನ್ನು ಪಟ್ಟು ಪತಿತರಿಂದ ಪಾವನರಾಗುತ್ತಾರೆ. ಎಲ್ಲರಿಗೂ ಪಾವನ ಆಗಲು ಅವಕಾಶ ಇದೆ. ಅಂತ್ಯದಲ್ಲಿ ಬರುವಂತವರು ಮಾಲೆಯ ಮಣಿಯಾಗಲು ಸಾಧ್ಯ ಇಲ್ಲ ಎಂದು ತಿಳಿದುಕೊಳ್ಳಬೇಡಿ. ಈ ನಾಟಕ ಇದೇ ರೀತಿ ಮಾಡಲ್ಪಟ್ಟಿದೆ. ಈಶ್ವರನ ಸಂದೇಶವನ್ನು ಪಡೆದುಕೊಳ್ಳದೆ ಯಾರೂ ಹಾಗೆ ಉಳಿದುಕೊಳ್ಳಲು ಸಾಧ್ಯ ಇಲ್ಲ. ನೀವು ಎಲ್ಲಾ ಕಡೆ ಪರಮಾತ್ಮ ತಂದೆಯ ಸಂದೇಶವನ್ನು ತಿಳಿಸಬೇಕು. ಶಾಸ್ತ್ರದಲ್ಲಿ ತೋರಿಸುತ್ತಾರೆ, ಒಬ್ಬರು ಪರಮಾತ್ಮ ತಂದೆಗೆ ದೂರನ್ನು ನೀಡಿದರು, ನನಗೆ ನಿಮ್ಮ ಸಂದೇಶ ಸಿಗಲಿಲ್ಲ ಎಂದು. ಈಗ ಯಾರೂ ಕೂಡ ಪರಮಾತ್ಮ ತಂದೆ ಬಂದಿರುವ ಸಂದೇಶ ನನಗೆ ಸಿಗಲಿಲ್ಲ ಎಂದು ನಿಮ್ಮ ಬಗ್ಗೆ ಪರಮಾತ್ಮ ತಂದೆಗೆ ದೂರನ್ನು ನೀಡಬಾರದು. ಈ ಚಿತ್ರ ಪತ್ರಿಕೆಯಲ್ಲೂ ಕೂಡ ಪ್ರಿಂಟ್ ಆಗುತ್ತದೆ. ನಿಮಗೆ ಎಲ್ಲರೂ ನಿಮಂತ್ರಣವನ್ನು ನೀಡುತ್ತಿರುತ್ತಾರೆ. ಎಲ್ಲರಿಗೂ ಗೊತ್ತಾಗುತ್ತದೆ ಈಗ ಪರಮಾತ್ಮ ತಂದೆ ಬಂದಿದ್ದಾರೆ ಎಂದು. ಪರಮಾತ್ಮ ತಂದೆ ಬಂದಿದ್ದಾರೆ ಎಂದು ಈಗ ಎಲ್ಲರಿಗೂ ಗೊತ್ತಾಗಬೇಕು. ಯಾವಾಗ ಪರಮಾತ್ಮ ತಂದೆ ಬಂದಿದ್ದಾರೆ ಅನ್ನುವ ಮಾತಿನ ಬಗ್ಗೆ ಸಂಪೂರ್ಣ ನಿಶ್ಚಯ ಬುದ್ಧಿಯಲ್ಲಿ ಧಾರಣೆ ಆಗುತ್ತದೆಯೋ ಆಗ ಅವರು ತಂದೆಯ ಬಳಿ ಓಡೋಡಿ ಬರುತ್ತಾರೆ. ಪರಮಾತ್ಮ ತಂದೆ ಬಂದಿದ್ದಾರೆ ಅನ್ನುವ ನಿಶ್ಚಯ ಇದ್ದರೆ ಅವರು ಪರಮಾತ್ಮ ತಂದೆಯ ಬಳಿ ಓಡೋಡಿ ಬರುತ್ತಾರೆ. ಯಾವಾಗ ಎಲ್ಲರೂ ಪರಮಾತ್ಮ ತಂದೆಯ ಬಳಿ ಓಡೋಡಿ ಬರುತ್ತಾರೋ ಆಗ ನಿಮ್ಮ ಹೆಸರು ಪ್ರಸಿದ್ಧ ಆಗುತ್ತಾ ಹೋಗುತ್ತದೆ. ನವಯುಗ ಎಂದು ಸತ್ಯುಗಕ್ಕೆ ಕರೆಯಲಾಗುತ್ತದೆ. ನವಯುಗ ಅನ್ನುವ ಪೇಪರ್ ಕೂಡ ಪ್ರಿಂಟ್ ಆಗುತ್ತದೆ. ಜಗತ್ತಿನ ಜನ ಹೇಳುತ್ತಾರೆ ಹೊಸ ದೆಹಲಿ ಎಂದು. ಆದರೆ ಹೊಸ ದೆಹಲಿಯಲ್ಲಿ ಹಳೆಯ ಕೋಟೆ ಇರಲು ಸಾಧ್ಯ ಇಲ್ಲ. ಹೊಸ ದೆಹಲಿಯಲ್ಲಿ ಇಷ್ಟೊಂದು ಕೊಳಕಿರಲು ಸಾಧ್ಯ ಇಲ್ಲ. ಈಗ ಪ್ರತಿಯೊಂದು ವಸ್ತುವನ್ನು ಜನ ಉಲ್ಟಾ ಮಾಡಿಬಿಟ್ಟಿದ್ದಾರೆ. ಸತ್ಯುಗದಲ್ಲಿ ಎಲ್ಲಾ ತತ್ವಗಳು ನಿಮ್ಮ ಆರ್ಡರ್ನಂತೆ ಕಾರ್ಯವನ್ನು ಮಾಡುತ್ತದೆ. ಇಲ್ಲಿ ಪಂಚತತ್ವ ಕೂಡ ತಮೋ ಪ್ರಧಾನ ಆಗಿದೆ. ಸತ್ಯುಗದಲ್ಲಿ ಎಲ್ಲವೂ ಸತೋ ಪ್ರಧಾನ ಆಗಿರುತ್ತದೆ. ಸತ್ಯುಗದಲ್ಲಿ ಪ್ರತಿಯೊಂದು ತತ್ವದ ಮೂಲಕ ನಿಮಗೆ ಸುಖ ಪ್ರಾಪ್ತಿಯಾಗುತ್ತದೆ. ಸತ್ಯುಗದಲ್ಲಿ ದುಃಖದ ಹೆಸರು ಚಿಹ್ನೆ ಕೂಡ ಇರುವುದಿಲ್ಲ. ಸತ್ಯುಗದ ಹೆಸರೇ ಸ್ವರ್ಗ ಆಗಿದೆ. ಈ ಎಲ್ಲಾ ಮಾತನ್ನು ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ. ಅವಶ್ಯವಾಗಿ ನಾವೀಗ ತಮೋ ಪ್ರಧಾನ ಆಗಿದ್ದೇವೆ. ಸತೋ ಪ್ರಧಾನ ಆಗುವುದಕ್ಕೋಸ್ಕರ ನಾವೀಗ ಪುರುಷಾರ್ಥವನ್ನು ಮಾಡಿ ಗುರಿಯನ್ನು ತಲುಪುತ್ತಿದ್ದೇವೆ. ಮತ್ತು ಉಳಿದ ಎಲ್ಲಾ ಆತ್ಮರು ಅಂಧಕಾರದಲ್ಲಿ ಇದ್ದಾರೆ. ನಾವೀಗ ಪ್ರಕಾಶದಲ್ಲಿ ಇದ್ದೇವೆ. ನಾವೀಗ ವಾಪಸ್ ಮೇಲೆ ಹೋಗುತ್ತಿದ್ದೇವೆ. ಎಲ್ಲರೂ ಕೆಳಗಡೆ ಬೀಳುತ್ತಿದ್ದಾರೆ. ನಾವೀಗ ಉನ್ನತ ಸ್ಥಾನಕ್ಕೆ ಹೋಗಿ ತಲುಪುತ್ತಿದ್ದೇವೆ. ಉಳಿದ ಎಲ್ಲಾ ಆತ್ಮರು ಕೆಳಗಡೆ ಇಳಿಯುತ್ತಿದ್ದಾರೆ. ಈ ಎಲ್ಲಾ ಜ್ಞಾನದ ಮಾತಿನ ಬಗ್ಗೆ ಮಕ್ಕಳಾದ ನೀವು ವಿಚಾರ ಸಾಗರ ಮಂಥನವನ್ನು ಮಾಡಬೇಕು. ನಮಗೆ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಿರುವಂತವರು ಶಿವತಂದೆ ಆಗಿದ್ದಾರೆ. ಪರಮಾತ್ಮ ಶಿವತಂದೆ ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡುವುದಿಲ್ಲ. ಈ ಬ್ರಹ್ಮ ತಂದೆ ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಬೇಕಾಗುತ್ತದೆ.
ನೀವೆಲ್ಲರೂ ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಿ ಅನ್ಯರಿಗೆ ಜ್ಞಾನವನ್ನು ತಿಳಿಸುತ್ತೀರಾ? ಕೆಲವರು ಜ್ಞಾನದ ಬಗ್ಗೆ ಸ್ವಲ್ಪ ಕೂಡ ಮಂಥನವನ್ನು ಮಾಡುವುದಿಲ್ಲ. ಕೆಲವರಿಗೆ ಹಳೆಯ ಜಗತ್ತು ನೆನಪಿಗೆ ಬರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಈ ಹಳೆಯ ಜಗತ್ತನ್ನು ಸಂಪೂರ್ಣ ಮರೆತು ಬಿಡಿ. ಆದರೆ ಪರಮಾತ್ಮ ತಂದೆಗೆ ಗೊತ್ತಿದೆ, ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಈಗ ರಾಜಧಾನಿ ಸ್ಥಾಪನೆ ಆಗುತ್ತಾ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಬಂದು ರಾಜ್ಯವನ್ನು ಸ್ಥಾಪನೆ ಮಾಡುತ್ತೇನೆ, ಉಳಿದ ಎಲ್ಲಾ ಆತ್ಮರನ್ನು ನಾನು ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತೇನೆ. ಜಗತ್ತಿನ ಜನ ಕೇವಲ ತಮ್ಮ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ. ಆ ಧರ್ಮ ಸ್ಥಾಪಕರ ಹಿಂದೆ ಆ ಧರ್ಮದ ಆತ್ಮರು ಬರುತ್ತಾರೆ. ಅಂದ ಮೇಲೆ ಆ ಧರ್ಮ ಸ್ಥಾಪಕರಿಗೆ ನೀವೇಕೆ ಮಹಿಮೆಯನ್ನು ಮಾಡುತ್ತೀರಾ? ಸಂಪೂರ್ಣ ಮಹಿಮೆ ಮಕ್ಕಳಾದ ನಿಮಗೆ ಇದೆ. ಈ ಜಗತ್ತಿನಲ್ಲಿ ಮಕ್ಕಳಾದ ನಿಮ್ಮ ಮಹಿಮೆ ನಡೆಯುತ್ತದೆ. ಆದಿ ಸನಾತನ ದೇವಿ ದೇವತಾ ಧರ್ಮದ ಆತ್ಮರಿಗೆ ಹೀರೋ ಹೀರೋಯಿನ್ ಎಂದು ಕರೆಯಲಾಗುತ್ತದೆ. ವಜ್ರ ಸಮಾನ ಜನ್ಮ ಮತ್ತು ಕವಡೆಯ ಸಮಾನ ಜನ್ಮ ಎಂದು ನಿಮ್ಮ ಜನ್ಮದ ಬಗ್ಗೆ ಗಾಯನ ಇದೆ. ನೀವೀಗ ಸಂಪೂರ್ಣ ಉನ್ನತ ಸ್ಥಾನಕ್ಕೆ ಏರುತ್ತೀರಾ. ಉನ್ನತ ಸ್ಥಾನದಿಂದ ನಂತರ ನೀವು ಸಂಪೂರ್ಣ ಕೆಳಗಡೆ ಬಂದು ಬಿಡುತ್ತೀರಾ. ಈ ಸಮಯದಲ್ಲಿ ಮಕ್ಕಳಿಗೆ ದೇವತೆಗಳಿಗಿಂತ ಜಾಸ್ತಿ ಖುಷಿ ಇರಬೇಕು. ಏಕೆಂದರೆ ಈಗ ನಿಮಗೆ ಲಾಟ್ರಿ ಪ್ರಾಪ್ತಿಯಾಗಿದೆ. ಈಗ ಭಗವಂತ ತಂದೆ ಇಲ್ಲಿ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಸತ್ಯಯುಗದಲ್ಲಿ ದೇವತೆಗಳು ದೇವತೆಗಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಕಲಿಯುಗದಲ್ಲಿ ಮನುಷ್ಯರು ಮನುಷ್ಯರಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಮತ್ತು ಆತ್ಮರಾದ ನಿಮಗೆ ಇಲ್ಲಿ ಪರಂಪಿತ ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಮನುಷ್ಯರು ಶಿಕ್ಷಣವನ್ನು ಕಲಿಸುವುದಕ್ಕೂ ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಸುವುದಕ್ಕೂ ಅಂತರ ಅಂತೂ ಇದೆ. ಬ್ರಾಹ್ಮಣರಾದ ನೀವು ಈಗ ರಾಮರಾಜ್ಯ ಮತ್ತು ರಾವಣ ರಾಜ್ಯದ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೀರಾ. ನೀವೀಗ ಪರಮಾತ್ಮ ತಂದೆಯ ಶ್ರೀಮತದಂತೆ ಎಷ್ಟು ಜಾಸ್ತಿ ನಡೆದುಕೊಳ್ಳುತ್ತೀರೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಅಜ್ಞಾನ ಕಾಲದಲ್ಲಿ ಮನುಷ್ಯರು ಯಾವ ಕಾರ್ಯವನ್ನು ಮಾಡುತ್ತಾರೋ ಆ ಕಾರ್ಯ ಉಲ್ಟಾ ಕಾರ್ಯವೇ ಆಗಿದೆ. ಅಜ್ಞಾನ ಕಾಲದಲ್ಲಿ ಮನುಷ್ಯರು ಮಾಡುವಂತಹ ಪ್ರತಿಯೊಂದು ಕರ್ಮ ಉಲ್ಟಾ ಕರ್ಮ ಆಗುತ್ತದೆ. ಮಕ್ಕಳು ಸಣ್ಣವರಿರುವಾಗ ಮಕ್ಕಳ ಬುದ್ಧಿ ಶುದ್ಧ ಬುದ್ಧಿಯಾಗಿರುತ್ತದೆ. ನಂತರ ಅದೇ ಮಕ್ಕಳು ಬಾಲಕರಾದಾಗ ಮಕ್ಕಳ ಬುದ್ಧಿ ಬೆಳೆಯುತ್ತಾ ಹೋಗುತ್ತದೆ. ಅದೇ ಬಾಲಕರು 16 ವರ್ಷ 17 ವರ್ಷಕ್ಕೆ ಬಂದು ತಲುಪಿದಾಗ ನಂತರ ಅವರ ನಿಶ್ಚಿತಾರ್ಥ ಆಗುತ್ತದೆ. ಈ ಸಮಯದಲ್ಲಿ ಮಕ್ಕಳು ಕೂಡ ಬಹಳಷ್ಟು ಕೊಳಕಾಗಿ ಬಿಟ್ಟಿದ್ದಾರೆ. ಮಕ್ಕಳನ್ನು ಮಡಿಲಿನ ಮಕ್ಕಳನ್ನಾಗಿ ಮಾಡಿಕೊಂಡು ಆ ಮಕ್ಕಳಿಗೆ ನಿಶ್ಚಿತಾರ್ಥವನ್ನು ಮಾಡಿಸಿ ಬಿಡುತ್ತಾರೆ. ಸಣ್ಣ ಮಕ್ಕಳನ್ನು ಮಡಿಲಿನಲ್ಲಿ ಕೂರಿಸಿಕೊಂಡು ಅವರಿಗೆ ನಿಶ್ಚಿತಾರ್ಥವನ್ನು ಮಾಡಿಸಿ ಬಿಡುತ್ತಾರೆ. ನಂತರ ಕೊಡುವ ತೆಗೆದುಕೊಳ್ಳುವ ವ್ಯವಹಾರ ಪ್ರಾರಂಭ ಆಗುತ್ತದೆ. ಮಕ್ಕಳನ್ನು ಮಡಿಲಿನಲ್ಲೇ ಕೂರಿಸಿಕೊಂಡು ಮಕ್ಕಳಿಗೆ ನಿಶ್ಚಿತಾರ್ಥವನ್ನು ಮಾಡಿ ನಂತರ ಹಣವನ್ನು ಕೊಡುವ ತೆಗೆದುಕೊಳ್ಳುವ ವ್ಯವಹಾರವನ್ನು ಮಾಡಲು ಪ್ರಾರಂಭ ಮಾಡುತ್ತಾರೆ.
ಸತ್ಯುಗದಲ್ಲಿ ಮದುವೆ ಕೂಡ ಬಹಳಷ್ಟು ರಾಯಲ್ ಆಗಿ ನಡೆಯುತ್ತದೆ. ನೀವೆಲ್ಲರೂ ಸತ್ಯುಗದ ಮದುವೆಯ ಸಾಕ್ಷಾತ್ಕಾರವನ್ನು ಮಾಡಿಕೊಂಡಿದ್ದೀರಾ. ನೀವೀಗ ಪುರುಷಾರ್ಥದಲ್ಲಿ ಎಷ್ಟು ಮುಂದೆ ಹೋಗುತ್ತೀರೋ ಅಷ್ಟು ಎಲ್ಲಾ ಮಾತಿನ ಸಾಕ್ಷಾತ್ಕಾರ ನಿಮಗೆ ಆಗುತ್ತದೆ. ಯಾರು ಬಹಳ ಒಳ್ಳೆಯ ಯೋಗಿ ಮಕ್ಕಳಾಗಿದ್ದಾರೋ ಅವರ ಆಯಸ್ಸು ವೃದ್ಧಿಯಾಗುತ್ತಾ ಹೋಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯೋಗದ ಮೂಲಕ ನೀವೀಗ ನಿಮ್ಮ ಆಯಸ್ಸನ್ನು ವೃದ್ಧಿ ಮಾಡಿಕೊಳ್ಳಿ. ಮಕ್ಕಳಿಗೆ ಗೊತ್ತಿದೆ ನಾವೀಗ ಯೋಗದಲ್ಲಿ ಬಹಳ ಕಚ್ಚಾ ಇದ್ದೇವೆ ಎಂದು. ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗುವುದಕ್ಕೋಸ್ಕರ ನಾವು ತಲೆಯನ್ನು ಚಚ್ಚಿಕೊಳ್ಳುತ್ತೇವೆ. ಆದರೆ ತಂದೆಯ ನೆನಪಿನಲ್ಲಿ ಸದಾ ಸ್ಥಿತ ಆಗಲು ನಮಗೆ ಸಾಧ್ಯ ಆಗುತ್ತಿಲ್ಲ. ಗಳಿಗೆ ಗಳಿಗೆಗೂ ಪರಮಾತ್ಮ ತಂದೆಯ ನೆನಪನ್ನು ನಾವು ಮರೆತು ಬಿಡುತ್ತೇವೆ. ವಾಸ್ತವದಲ್ಲಿ ಮಧುಬನದಲ್ಲಿ ಇರುವಂತಹ ಮಕ್ಕಳ ಚಾರ್ಟ್ ಬಹಳ ಚೆನ್ನಾಗಿರಬೇಕು. ಹೊರಗಡೆ ಜಗತ್ತಿನಲ್ಲಿ ಇರುವಂತಹ ಮಕ್ಕಳು ಅನೇಕ ಪ್ರಕಾರದ ಉದ್ಯೋಗ ವ್ಯವಹಾರದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ಈಗ ಇಲ್ಲೇ ನೀವು ಸತೋ ಪ್ರಧಾನ ಆಗಬೇಕು. ಕಡಿಮೆ ಅಂದರೆ ಭೋಜನವನ್ನು ತಯಾರು ಮಾಡುವಾಗ ತಂದೆಯಾದ ನನ್ನನ್ನು ನೆನಪು ಮಾಡಿ. ಕೆಲಸ ಕಾರ್ಯವನ್ನು ಮಾಡುತ್ತಾ 8 ಗಂಟೆ ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ. ಆಗ ಅಂತ್ಯದಲ್ಲಿ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತೀರಾ. ಯಾರಾದರೂ ನಾನು 6 ಗಂಟೆ ಅಥವಾ 8 ಗಂಟೆ ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಿದ್ದೇನೆ ಎಂದು ಹೇಳಿದರೆ ಪರಮಾತ್ಮ ತಂದೆ ಆ ಮಾತನ್ನು ಒಪ್ಪಿಕೊಳ್ಳುವುದಿಲ್ಲ. ಒಂದು ವೇಳೆ ಯಾರಾದರೂ ಇಡೀ ದಿನದಲ್ಲಿ ನಾನು 6 ಗಂಟೆ ಯೋಗದಲ್ಲಿ ಸ್ಥಿತ ಆಗಿದ್ದೇನೆ ಅಥವಾ 8 ಗಂಟೆ ಯೋಗವನ್ನು ಮಾಡುತ್ತೇನೆ ಎಂದು ಹೇಳಿದರೆ ಪರಮಾತ್ಮ ತಂದೆ ಆ ಮಾತನ್ನು ಒಪ್ಪಿಕೊಳ್ಳುವುದಿಲ್ಲ. ಅನೇಕ ಮಕ್ಕಳಿಗೆ ಪರಮಾತ್ಮ ತಂದೆಗೆ ಸತ್ಯವನ್ನು ಹೇಳಲು ನಾಚಿಕೆ ಆಗುತ್ತದೆ. ಮಕ್ಕಳು ಚಾರ್ಟನ್ನು ಬರೆಯುವುದೇ ಇಲ್ಲ. ಮಕ್ಕಳು ಅರ್ಧ ಗಂಟೆ ಕೂಡ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಲು ಮಕ್ಕಳಿಗೆ ಸಾಧ್ಯ ಆಗುವುದಿಲ್ಲ. ಮುರುಳಿಯನ್ನು ಕೇಳುವುದು ಇದೇನು ಪರಮಾತ್ಮ ತಂದೆಯ ನೆನಪಲ್ಲ. ಮುರುಳಿಯನ್ನು ಕೇಳಿದ ತಕ್ಷಣ ನಾವು ತಂದೆಯ ನೆನಪಿನಲ್ಲಿ ಸ್ಥಿತ ಆಗಿದ್ದೆವು ಎಂದು ತಿಳಿದುಕೊಳ್ಳಬೇಡಿ. ಮುರುಳಿಯ ಮೂಲಕ ನೀವು ಧನವನ್ನು ಸಂಪಾದನೆ ಮಾಡಿಕೊಳ್ಳುತ್ತೀರಾ. ಯೋಗವನ್ನು ಮಾಡುವಾಗ ಕೇಳುವುದು ನಿಂತು ಬಿಡುತ್ತದೆ. ಯೋಗದಲ್ಲಿ ಕೇಳುವ ಮಾತೇ ಇಲ್ಲ. ಕೆಲವು ಮಕ್ಕಳು ಪರಮಾತ್ಮ ತಂದೆಗೆ ಪತ್ರವನ್ನು ಬರೆಯುತ್ತಾರೆ, ನಾನು ನಿಮ್ಮ ನೆನಪಿನಲ್ಲೇ ಸ್ಥಿತಾಗಿ ಮುರುಳಿಯನ್ನು ಕೇಳಿದೆ ಎಂದು. ಆದರೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮುರುಳಿಯನ್ನು ಕೇಳುವುದಕ್ಕೆ ಯೋಗ ಎಂದು ಕರೆಯುವುದಿಲ್ಲ. ಬ್ರಹ್ಮ ತಂದೆ ಸ್ವಯಂ ಹೇಳುತ್ತಾರೆ, ನಾನೂ ಕೂಡ ಗಳಿಗೆ ಗಳಿಗೆಗೂ ಪರಮಾತ್ಮ ತಂದೆಯ ನೆನಪನ್ನು ಮರೆತು ಬಿಡುತ್ತೇನೆ. ತಂದೆಯ ನೆನಪಿನಲ್ಲಿ ಕುಳಿತು ನಾನು ಭೋಜನವನ್ನು ಸ್ವೀಕಾರ ಮಾಡುತ್ತೇನೆ ಎಂದು ಬ್ರಹ್ಮ ತಂದೆ ಹೇಳುತ್ತಾರೆ. ಭೋಜನವನ್ನು ಸ್ವೀಕಾರ ಮಾಡುವಾಗ ಬ್ರಹ್ಮ ತಂದೆ ಶಿವ ತಂದೆಗೆ ಹೇಳುತ್ತಾರೆ, ಬಾಬಾ ನೀವಂತೂ ಅಭೋಕ್ತ ಆಗಿದ್ದೀರಾ, ನೀವು ಭೋಜನವನ್ನು ಸ್ವೀಕಾರ ಮಾಡುತ್ತಿದ್ದೀರಾ ಎಂದು ನಾನು ಹೇಗೆ ಹೇಳಲು ಸಾಧ್ಯ? ನಾನು ಇಲ್ಲಿ ಭೋಜನವನ್ನು ಸ್ವೀಕಾರ ಮಾಡುತ್ತಿದ್ದೇನೆ. ಕೆಲವು ಮಾತಿನಲ್ಲಿ ಬ್ರಹ್ಮ ತಂದೆ ಹೇಳುತ್ತಾರೆ, ಶಿವ ತಂದೆ ಸದಾ ನನ್ನ ಜೊತೆಗೆ ಇದ್ದಾರೆ ಎಂದು. ಇಲ್ಲಿ ಮುಖ್ಯ ಅಂದರೆ ನೆನಪಿನ ಯಾತ್ರೆಯಾಗಿದೆ. ಮುರುಳಿಯ ಸಬ್ಜೆಕ್ಟ್ ಸಂಪೂರ್ಣ ಭಿನ್ನವಾದ ಸಬ್ಜೆಕ್ಟ್ ಆಗಿದೆ. ನೆನಪಿನ ಮೂಲಕ ನೀವು ಪವಿತ್ರರಾಗುತ್ತೀರಾ.
ಪರಮಾತ್ಮ ತಂದೆಯ ನೆನಪಿನ ಮೂಲಕ ನಿಮ್ಮ ಆಯಸ್ಸು ವೃದ್ಧಿಯಾಗುತ್ತದೆ. ಇನ್ನು ಮುರುಳಿಯನ್ನು ಕೇಳಿದ ತಕ್ಷಣ, ಮುರುಳಿಯನ್ನು ಕೇಳುವಾಗ ಶಿವತಂದೆ ಬ್ರಹ್ಮನ ತನುವಿನಲ್ಲಿ ಇದ್ದರು ತಾನೆ, ಆದ್ದರಿಂದ ಆಗಲೂ ತಂದೆಯ ಜೊತೆಗೆ ನನ್ನ ಯೋಗ ಜೋಡಣೆ ಆಗಿತ್ತು ಎಂದು ತಿಳಿದುಕೊಳ್ಳಬೇಡಿ. ಮುರುಳಿಯನ್ನು ಕೇಳಿದ ತಕ್ಷಣ ನಿಮ್ಮ ವಿಕರ್ಮ ವಿನಾಶ ಆಗುವುದಿಲ್ಲ. ವಿಕರ್ಮವನ್ನು ವಿನಾಶ ಮಾಡಿಕೊಳ್ಳಲು ಪರಿಶ್ರಮ ಪಡಬೇಕಾಗುತ್ತದೆ. ಪರಮಾತ್ಮ ತಂದೆಗೆ ಗೊತ್ತಿದೆ, ಬಹಳಷ್ಟು ಮಕ್ಕಳು ಸ್ವಲ್ಪ ಕೂಡ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದಿಲ್ಲ. ಪರಮಾತ್ಮ ತಂದೆಗೆ ಗೊತ್ತಿದೆ, ಬಹಳಷ್ಟು ಜನ ಮಕ್ಕಳು ಸ್ವಲ್ಪ ಸಮಯ ಕೂಡ ತಂದೆಯ ನೆನಪಿನಲ್ಲಿ ಸ್ಥಿತ ಆಗುವುದಿಲ್ಲ. ತಂದೆಯ ನೆನಪಿನಲ್ಲಿ ಸ್ಥಿತ ಆದಂತಹ ಮಕ್ಕಳ ಸ್ಥಿತಿ ಸಂಪೂರ್ಣ ಭಿನ್ನ ಆಗಿರುತ್ತದೆ. ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆದಂತಹ ಮಕ್ಕಳ ಮಾತು ವ್ಯವಹಾರ ಸಂಪೂರ್ಣ ಭಿನ್ನ ಆಗಿರುತ್ತದೆ. ತಂದೆಯ ನೆನಪಿನ ಮೂಲಕ ನೀವು ಸತೋಪ್ರಧಾನರಾಗುತ್ತೀರಾ. ಆದರೆ ಮಾಯೆ ಮಕ್ಕಳನ್ನು ಸಂಪೂರ್ಣ ಬುದ್ಧಿಹೀನರನ್ನಾಗಿ ಮಾಡಿಬಿಡುತ್ತದೆ. ಅನೇಕರ ಮನಸ್ಸಿನಲ್ಲಿ ವಿಕಾರದ ಕಾಯಿಲೆ ಬಹಳಷ್ಟು ತೀವ್ರಗತಿಯಿಂದ ಉತ್ಪನ್ನ ಆಗುತ್ತದೆ. ಯಾರ ಜೀವನದಲ್ಲಿ ಮೊದಲು ಮೋಹ ಅನ್ನುವ ವಿಕಾರ ಇರಲಿಲ್ಲವೋ ಅವರಲ್ಲೂ ಕೂಡ ಮೋಹದ ವಿಕಾರ ಉತ್ಪನ್ನ ಆಗಿಬಿಡುತ್ತದೆ. ಯಾರು ಮೊದಲು ಸ್ವಲ್ಪ ಕೂಡ ಮೋಹಕ್ಕೆ ವಶ ಆಗಿರಲಿಲ್ಲವೋ ಜ್ಞಾನ ಮಾರ್ಗಕ್ಕೆ ಬಂದ ನಂತರ ಅವರ ಮನಸ್ಸಿನಲ್ಲೂ ಮೋಹದ ವಿಕಾರ ತೀವ್ರ ಗತಿಯಿಂದ ಉತ್ಪನ್ನ ಆಗುತ್ತದೆ. ಅವರು ಮೋಹಕ್ಕೆ ವಶಾಗಿ ಮೋಹದಲ್ಲೇ ಸಿಕ್ಕಿ ಹಾಕಿಕೊಂಡು ಸಾಯುತ್ತಾರೆ. ಇಲ್ಲಿ ಮೋಹದ ಮೇಲೆ ವಿಜಯವನ್ನು ಪಡೆದುಕೊಳ್ಳುವುದು ಬಹಳ ಪರಿಶ್ರಮದ ಕೆಲಸ ಆಗಿದೆ. ಮುರುಳಿಯನ್ನು ಕೇಳುವುದೇ ಬೇರೆ ಸಬ್ಜೆಕ್ಟ್ ಆಗಿದೆ. ಮುರುಳಿಯನ್ನು ಕೇಳುವುದು ಅಂದರೆ ಹಣವನ್ನು ಸಂಪಾದನೆ ಮಾಡಿಕೊಳ್ಳುವ ಮಾತಾಗಿದೆ. ಮುರುಳಿಯನ್ನು ಕೇಳುವುದರಿಂದ ಸಂಪತ್ತನ್ನು ನೀವು ಸಂಪಾದನೆ ಮಾಡಿಕೊಳ್ಳುತ್ತೀರಾ. ಮುರುಳಿಯ ಮೂಲಕ ನಿಮ್ಮ ಆಯಸ್ಸು ವೃದ್ಧಿಯಾಗುವುದಿಲ್ಲ. ಮುರುಳಿಯನ್ನು ಕೇಳಿದಾಗ ನೀವು ಪಾವನ ಆಗುವುದಿಲ್ಲ. ಮುರುಳಿಯನ್ನು ಕೇಳಿದ ತಕ್ಷಣ ನಿಮ್ಮ ವಿಕರ್ಮ ವಿನಾಶ ಆಗುವುದಿಲ್ಲ. ಅನೇಕರು ಮುರುಳಿಯನ್ನು ಕೇಳುತ್ತಾರೆ. ಮುರುಳಿಯನ್ನು ಕೇಳಿದ ನಂತರ ಪುನಃ ವಿಕಾರಕ್ಕೆ ವಶಾಗಿ ಕೆಳಗಡೆ ಬೀಳುತ್ತಾರೆ. ಮುರುಳಿಯನ್ನು ಕೇಳಿ ಪುನಃ ವಿಕಾರಕ್ಕೆ ವಶಾಗಿ ಕೆಳಗಡೆ ಬಿದ್ದರೂ ಕೂಡ ಪರಮಾತ್ಮ ತಂದೆಗೆ ಸತ್ಯವನ್ನು ಹೇಳುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಒಂದು ವೇಳೆ ನಿಮಗೆ ಪವಿತ್ರರಾಗಿ ಇರಲು ಸಾಧ್ಯ ಆಗದೇ ಇದ್ದರೆ ನೀವು ತಂದೆಯ ಸಮ್ಮುಖಕ್ಕೆ ಏಕೆ ಬರುತ್ತೀರಾ? ನಿಮಗೆ ಪವಿತ್ರರಾಗಿ ಇರಲು ಸಾಧ್ಯ ಆಗದೇ ಇದ್ದರೆ ನೀವೇಕೆ ಮಧುಬನಕ್ಕೆ ಬರುತ್ತೀರಾ ಎಂದು ಪರಮಾತ್ಮ ತಂದೆ ಕೇಳುತ್ತಾರೆ. ಪರಮಾತ್ಮ ತಂದೆಗೆ ಮಕ್ಕಳು ಹೇಳುತ್ತಾರೆ, ಬಾಬಾ, ನಾನು ಅಜಮಿಳನಂತಹ ಪಾಪಾತ್ಮ ಆಗಿದ್ದೇನೆ. ನಾನು ನಿಮ್ಮ ಸಮ್ಮುಖಕ್ಕೆ ಬಂದರೆ ಮಾತ್ರ ನಾನು ಪಾವನ ಆಗಲು ಸಾಧ್ಯ ಎಂದು. ನಿಮ್ಮ ಸಮ್ಮುಖಕ್ಕೆ ಬಂದರೆ ನನ್ನ ಜೀವನದಲ್ಲಿ ಸ್ವಲ್ಪ ಸುಧಾರಣೆ ಆಗಬಹುದು ಎಂದು ತಿಳಿದುಕೊಂಡು ನಾನು ನಿಮ್ಮ ಸಮ್ಮುಖಕ್ಕೆ ಬರುತ್ತೇನೆ ಎಂದು ಮಕ್ಕಳು ಹೇಳುತ್ತಾರೆ. ನಿಮ್ಮ ಸಮ್ಮುಖಕ್ಕೆ ಬರದೆ ನಾವು ಇನ್ನು ಎಲ್ಲಿಗೆ ಹೋಗಲು ಸಾಧ್ಯ ಎಂದು ಮಕ್ಕಳು ಪರಮಾತ್ಮ ತಂದೆಯನ್ನು ಕೇಳುತ್ತಾರೆ. ಮಾರ್ಗ ಇದೊಂದೇ ಆಗಿದೆ. ಇಂತಹ ಅನೇಕ ಪಾಪಾತ್ಮರು ತಂದೆಯ ಬಳಿ ಬರುತ್ತಾರೆ. ಯಾವುದಾದರೂ ಒಂದು ಸಮಯದಲ್ಲಿ ಆ ಪಾಪಾತ್ಮರಿಗೂ ಕೂಡ ಜ್ಞಾನದ ಬಾಣ ನಾಟುತ್ತದೆ. ಪರಮಾತ್ಮ ತಂದೆ ಮಧುಬನದ ಬಗ್ಗೆ ಹೇಳುತ್ತಾರೆ, ಅಪವಿತ್ರರನ್ನು ನೀವು ಮಧುಬನಕ್ಕೆ ಕರೆದುಕೊಂಡು ಬರಬಾರದು. ಇದು ಇಂದ್ರ ಸಭೆಯಾಗಿದೆ.
ಈಗಲೂ ಕೂಡ ಅನೇಕ ಅಪವಿತ್ರ ಆತ್ಮರು ಮಧುಬನಕ್ಕೆ ಬಂದು ಬಿಡುತ್ತಾರೆ. ಒಂದು ದಿನ ಪರಮಾತ್ಮ ತಂದೆ ಈ ರೀತಿ ಆಜ್ಞೆಯನ್ನು ಹೊರಡಿಸುತ್ತಾರೆ, ಯಾರೂ ಅಪವಿತ್ರರು ಮಧುಬನಕ್ಕೆ ಬರುವಂತಿಲ್ಲ ಎಂದು. ಯಾವಾಗ ಮಕ್ಕಳು ನಾನು ಸಂಪೂರ್ಣ ಪವಿತ್ರ ಆಗಿದ್ದೇನೆ ಎಂದು ಪರಮಾತ್ಮ ತಂದೆಗೆ ಗ್ಯಾರಂಟಿಯನ್ನು ನೀಡುತ್ತಾರೋ ಆಗ ಅವರಿಗೆ ಮಧುಬನಕ್ಕೆ ಬರಲು ಅನುಮತಿ ಸಿಗುತ್ತದೆ. ಎಲ್ಲರೂ ತಿಳಿದುಕೊಂಡಿದ್ದಾರೆ, ಜಗತ್ತಿನಲ್ಲಿ ಹೇಗೆ ಬೇರೆ ಸಂಸ್ಥೆ ಇದೆಯೋ ಅದೇ ರೀತಿ ಇದು ಕೂಡ ಒಂದು ಸಂಸ್ಥೆಯಾಗಿದೆ ಎಂದು. ಆದರೆ ಯಾವ ಅಪವಿತ್ರ ಆತ್ಮರು ಮಧುಬನಕ್ಕೆ ಬರುವಂತಿಲ್ಲ. ಅಪವಿತ್ರರು ಮಧುಬನದ ಒಳಗಡೆ ಕಾಲನ್ನು ಇಡಲು ಸಾಧ್ಯ ಇಲ್ಲ. ಈಗ ಮಕ್ಕಳಿಗೆ ಗೊತ್ತಿದೆ ಇದು ಯಾರ ಸಭೆಯಾಗಿದೆ ಎಂದು. ನಾವಿಲ್ಲಿ ಭಗವಂತ ತಂದೆಯ ಬಳಿ ಕುಳಿತಿದ್ದೇವೆ. ಈಶ್ವರ ಸೋಮನಾಥ ಬಬುಲ್ನಾಥನ ಸಮ್ಮುಖದಲ್ಲಿ ನಾವೀಗ ಕುಳಿತಿದ್ದೇವೆ. ಪರಮಾತ್ಮ ತಂದೆ ನಮ್ಮೆಲ್ಲರನ್ನು ಪಾವನರನ್ನಾಗಿ ಮಾಡುವಂತಹ ತಂದೆಯಾಗಿದ್ದಾರೆ. ಈಗ ಇನ್ನೂ ಅನೇಕ ಮಕ್ಕಳು ತಂದೆಯ ಬಳಿ ಬರುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಅನೇಕ ಮಕ್ಕಳು ತಂದೆಯ ಬಳಿ ಬಂದಾಗ ಯಾರು ಗಲಾಟೆಯನ್ನು ಮಾಡಲು ಸಾಧ್ಯ ಇಲ್ಲ. ಯಾರು ದೇವತಾ ಧರ್ಮದ ಆತ್ಮರಾಗಿದ್ದಾರೋ ಅವರು ಪರಮಾತ್ಮ ತಂದೆಯ ಬಳಿ ಬರುತ್ತಾರೆ. ಆರ್ಯ ಸಮಾಜದವರು ಕೂಡ ಹಿಂದೂಗಳೇ ಆಗಿದ್ದಾರೆ. ಆದರೆ ಅವರು ತಮ್ಮ ಮಠಪಂಥವನ್ನು ಬೇರೆ ಮಾಡಿಕೊಂಡಿದ್ದಾರೆ. ದೇವತೆಗಳು ಸತ್ಯುಗದಲ್ಲಿ ಇರುತ್ತಾರೆ. ಈ ಕಲಿಯುಗದಲ್ಲಿ ಇರುವವರೆಲ್ಲ ಹಿಂದೂಗಳೇ ಆಗಿದ್ದಾರೆ. ವಾಸ್ತವದಲ್ಲಿ ಹಿಂದೂ ಧರ್ಮ ಅನ್ನುವ ಧರ್ಮವೇ ಇಲ್ಲ. ಹಿಂದೂಸ್ತಾನ ಅನ್ನುವುದು ದೇಶದ ಹೆಸರಾಗಿದೆ. ಈಗ ಮಕ್ಕಳು ಕುಳಿತರು, ನಿಂತರು, ಓಡಾಡುತ್ತಿದ್ದರು ಸ್ವದರ್ಶನ ಚಕ್ರಧಾರಿಗಳಾಗಬೇಕು. ವಿದ್ಯಾರ್ಥಿಗಳಿಗೆ ಶಿಕ್ಷಣದ ನೆನಪಂತೂ ಇರುತ್ತದೆ ತಾನೆ. ಈಗ ನಿಮ್ಮ ಬುದ್ಧಿಯಲ್ಲಿ ಸಂಪೂರ್ಣ ಚಕ್ರದ ಜ್ಞಾನ ಇದೆ. ದೇವತೆಗಳಿಗೂ ನಿಮಗೂ ಈಗ ಸ್ವಲ್ಪ ವ್ಯತ್ಯಾಸ ಉಳಿದುಕೊಂಡಿದೆ. ದೇವತೆಗಳ ಗುಣಕ್ಕೂ ನಿಮ್ಮ ಗುಣಕ್ಕೂ ಈಗ ಸ್ವಲ್ಪ ವ್ಯತ್ಯಾಸ ಇದೆ. ಯಾವಾಗ ನೀವು ಪಕ್ಕಾ ಸ್ವದರ್ಶನ ಚಕ್ರಧಾರಿ ಆಗುತ್ತೀರೋ ನಂತರ ನೀವು ವಿಷ್ಣುವಿನ ಕುಲದ ಆತ್ಮರಾಗುತ್ತೀರಾ. ಈಗ ನಿಮಗೆ ಗೊತ್ತಿದೆ, ನಾವೀಗ ವಿಷ್ಣುವಿನ ಕುಲದವರಾಗುತ್ತಿದ್ದೇವೆ. ದೇವತೆಗಳಾಗುವುದೇ ನಮ್ಮ ಅಂತಿಮ ಪದವಿಯಾಗಿದೆ. ಯಾವಾಗ ಅಂತಿಮ ಸಮಯ ಬರುತ್ತದೆಯೋ ಆಗ ನಾವು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತೇವೆ. ಶಿವತಂದೆ ನಿಮ್ಮನ್ನು ಸ್ವದರ್ಶನ ಚಕ್ರಧಾರಿಯನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆಯಲ್ಲಿ ಜ್ಞಾನ ಇದೆ. ಪರಮಾತ್ಮ ತಂದೆ ನಿಮ್ಮನ್ನು ದೇವತೆಯನ್ನಾಗಿ ಮಾಡುವಂತಹ ತಂದೆಯಾಗಿದ್ದಾರೆ. ನೀವೀಗ ದೇವತೆ ಆಗುತ್ತೀರಾ. ಬ್ರಾಹ್ಮಣರೇ ನಂತರ ದೇವತೆ ಆಗುತ್ತಾರೆ. ಅಂದ ಮೇಲೆ ಬ್ರಾಹ್ಮಣರಾದ ನಿಮಗೆ ಈ ಅಲಂಕಾರವನ್ನು ಹೇಗೆ ತೋರಿಸಲು ಸಾಧ್ಯ? ಈಗ ಇನ್ನೂ ನೀವು ಪುರುಷಾರ್ಥಿಗಳಾಗಿದ್ದೀರಾ. ನಂತರ ನೀವು ವಿಷ್ಣುವಿನ ಕುಲದ ಆತ್ಮರಾಗುತ್ತೀರಾ. ಸತ್ಯುಗದಲ್ಲಿ ವೈಷ್ಣವ ಕುಲ ಇರುತ್ತದೆ. ಈಗ ನೀವು ವೈಷ್ಣವ ಕುಲದ ಆತ್ಮರಾಗಬೇಕು. ನೀವೀಗ ಮಧುರರಾಗಬೇಕು. ಅಂತಿಂತಹ ಶಬ್ದವನ್ನು ಮಾತನಾಡುವುದಕ್ಕಿಂತ ಮಾತನಾಡದೇ ಇರುವುದು ಒಳ್ಳೆಯದು. ಒಂದು ಕತೆ ಕೂಡ ಇದೆ. ಇಬ್ಬರು ಜಗಳ ಆಡುತ್ತಿದ್ದರು. ಒಬ್ಬ ಸನ್ಯಾಸಿ ಹೇಳಿದರು, ನೀವಿಬ್ಬರು ಬಾಯಲ್ಲಿ ನಾಣ್ಯವನ್ನು ಹಾಕಿಕೊಳ್ಳಿ ಎಂದು. ನಾಣ್ಯವನ್ನು ಹಾಕಿಕೊಂಡಾಗ ಅವರ ಬಾಯಿಂದ ಯಾವ ಶಬ್ದವೂ ಬರಲಿಲ್ಲ. ಒಬ್ಬರು ಇನ್ನೊಬ್ಬರಿಗೆ ಆಗ ಪ್ರತಿಕ್ರಿಯೆಯನ್ನು ನೀಡಲಿಲ್ಲ. ಪಂಚವಿಕಾರವನ್ನು ಗೆಲ್ಲುವುದು ಚಿಕ್ಕಮ್ಮನ ಮನೆಗೆ ಹೋಗಿ ಬಂದಷ್ಟು ಸುಲಭ ಅಲ್ಲ.
ಕೆಲವರು ತಮ್ಮ ಅನುಭವವನ್ನು ತಿಳಿಸುತ್ತಾರೆ, ನನ್ನಲ್ಲಿ ಬಹಳಷ್ಟು ಕ್ರೋಧ ಇತ್ತು, ಈಗ ಆ ಕ್ರೋಧ ಬಹಳಷ್ಟು ಕಡಿಮೆ ಆಗಿದೆ. ಈಗ ಇನ್ನೂ ನಾವು ಅತಿ ಮಧುರರಾಗಬೇಕು. ನಿನ್ನೆ ನೀವು ಈ ದೇವತೆಗಳ ಮಹಿಮೆಯನ್ನು ಮಾಡುತ್ತಿದ್ದೀರಿ, ಇಂದು ನಿಮಗೆ ಗೊತ್ತಿದೆ ನಾವೀಗ ಈ ರೀತಿ ದೇವತೆ ಆಗುತ್ತಿದ್ದೇವೆ ಎಂದು. ನಂಬರ್ ವಾರಾಗಿ ನೀವು ದೇವತೆ ಆಗುತ್ತೀರಾ. ಯಾರು ಸೇವೆಯನ್ನು ಮಾಡುತ್ತಾರೋ ಪರಮಾತ್ಮ ತಂದೆ ಅವಶ್ಯವಾಗಿ ಆ ಮಕ್ಕಳ ಹೆಸರನ್ನು ಹೇಳುತ್ತಾರೆ. ನೀವೀಗ ಎಲ್ಲರಿಗೂ ಮಾರ್ಗವನ್ನು ತೋರಿಸಬೇಕು. ಮೊದಲು ನಮಗೆ ಯಾವ ಜ್ಞಾನದ ಮಾತು ಗೊತ್ತಿರಲಿಲ್ಲ, ಈಗ ನಿಮಗೆ ಎಷ್ಟೊಂದು ಜ್ಞಾನ ಸಿಕ್ಕಿದೆ. ಯಾರು ಚೆನ್ನಾಗಿ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುವುದಿಲ್ಲವೋ ಅವರ ಬಗ್ಗೆ ಪರಮಾತ್ಮ ತಂದೆಯ ಬಳಿ ರಿಪೋರ್ಟ್ ಬರುತ್ತದೆ. ಬಾಬಾ ಇವರಲ್ಲಿ ಬಹಳಷ್ಟು ಕ್ರೋಧ ಇದೆ ಎಂದು ಕೆಲವರು ಹೇಳುತ್ತಾರೆ. ಪರಮಾತ್ಮ ತಂದೆಗೆ ಗೊತ್ತಿದೆ ಇವರು ಆತ್ಮಿಕ ಸೇವೆಯನ್ನು ಮಾಡಲು ಸಾಧ್ಯ ಇಲ್ಲ ಎಂದು. ನಂತರ ಸ್ಥೂಲ ಸೇವೆಯನ್ನು ನೀವು ಮಾಡಬೇಕು. ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ಸೇವೆಯನ್ನು ಮಾಡಿದರೆ ಅದು ಬಹಳ ದೊಡ್ಡ ಸೌಭಾಗ್ಯ ಆಗಿದೆ. ಒಬ್ಬರು ಇನ್ನೊಬ್ಬರಿಗೆ ತಂದೆಯ ನೆನಪನ್ನು ಮಾಡಿಸಬೇಕು. ತಂದೆಯ ನೆನಪಿನ ಮೂಲಕ ನಿಮಗೆ ಬಹಳಷ್ಟು ಶಕ್ತಿ ಪ್ರಾಪ್ತಿಯಾಗುತ್ತದೆ. ತಂದೆಯನ್ನು ನೆನಪು ಮಾಡುವಂತವರು ಪುನಃ ಚಾರ್ಟನ್ನು ಕೂಡ ಇಡಬೇಕಾಗುತ್ತದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ನಂತರ ನೀವು ನೆನಪಿನ ಚಾರ್ಟನ್ನು ಇಡಬೇಕು. ಚಾರ್ಟ್ನ ಮೂಲಕ ಮಕ್ಕಳಾದ ನೀವು ಎಷ್ಟು ಜಾಸ್ತಿ ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರಾ ಅನ್ನುವುದು ಗೊತ್ತಾಗುತ್ತದೆ. ಪ್ರತಿಯೊಬ್ಬರಿಗೂ ಪರಮಾತ್ಮ ತಂದೆ ಎಚ್ಚರಿಕೆಯನ್ನು ನೀಡುತ್ತಿರುತ್ತಾರೆ. ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗಬೇಕು ಎಂದು ಅನೇಕರು ಬೇಡುತ್ತಿರುತ್ತಾರೆ. ಅಂದ ಮೇಲೆ ಅವಶ್ಯವಾಗಿ ಯಾವುದೋ ಒಂದು ಸಮಯದಲ್ಲಿ ವಿಶ್ವದಲ್ಲಿ ಶಾಂತಿ ಇತ್ತು. ಸತ್ಯಯುಗದಲ್ಲಿ ಅಶಾಂತಿಯ ಯಾವ ಮಾತು ಇರಲಿಲ್ಲ. ಮಧುರ ತಂದೆ ಮತ್ತು ಮಧುರ ಮಕ್ಕಳು ಇಡೀ ವಿಶ್ವವನ್ನೇ ಮಧುರ ವಿಶ್ವವನ್ನಾಗಿ ಮಾಡುತ್ತೀರಾ. ಈಗ ಆ ಮಧುರತೆ ಎಲ್ಲಿದೆ? ಎಲ್ಲಿ ನೋಡಿದರೂ ಸಾವೇ ಸಾವಿದೆ. ಇದೇ ರೀತಿ ಅನೇಕ ಬಾರಿ ಈ ಆಟ ನಡೆಯುತ್ತದೆ. ಈ ಆಟ ಅನೇಕ ಬಾರಿ ನಡೆದಿದೆ, ಅನೇಕ ಬಾರಿ ಈ ಆಟ ನಡೆಯುತ್ತಿರುತ್ತದೆ. ಈ ನಾಟಕದ ಅಂತ್ಯ ಆಗಲು ಸಾಧ್ಯ ಇಲ್ಲ, ಎಂದೂ ಈ ಆಟಕ್ಕೆ ಅಂತ್ಯ ಇಲ್ಲ. ನಾಟಕ ಚಕ್ರ ಸದಾ ತಿರುಗುತ್ತಿರುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ವಿಕರ್ಮವನ್ನು ವಿನಾಶ ಮಾಡಿಕೊಳ್ಳುವುದಕ್ಕೋಸ್ಕರ ಅವಶ್ಯವಾಗಿ ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗಬೇಕು ಅಥವಾ ಆಯಸ್ಸನ್ನು ವೃದ್ಧಿ ಮಾಡಿಕೊಳ್ಳುವುದಕ್ಕೋಸ್ಕರ ಅವಶ್ಯವಾಗಿ ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗಬೇಕು. ನೆನಪಿನ ಮೂಲಕ ನೀವು ಪಾವನ ಆಗುತ್ತೀರಾ. ಆದ್ದರಿಂದ ಕಡಿಮೆ ಅಂದರೆ 8 ಗಂಟೆ ನೆನಪಿನ ಚಾರ್ಟನ್ನು ಇಡಬೇಕು. ಸೆಕೆಂಡ್ ಪಾಯಿಂಟ್, ದೇವತೆಗಳ ಸಮಾನ ನೀವೀಗ ಮಧುರರಾಗಬೇಕು. ಅಂತಿಂತಹ ಶಬ್ದವನ್ನು ಮಾತನಾಡುವುದಕ್ಕಿಂತ ಮಾತನಾಡದೇ ಇರುವುದೇ ಒಳ್ಳೆಯದು. ನೀವೀಗ ಆತ್ಮಿಕ ಸೇವೆಯನ್ನು ಮಾಡುತ್ತೀರಾ ಅಥವಾ ಸ್ಥೂಲ ಸೇವೆಯನ್ನು ಮಾಡುತ್ತೀರಾ? ನೀವು ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ಆತ್ಮಿಕ ಸೇವೆಯನ್ನು ಮಾಡಿದರೆ ಅಥವಾ ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ಸ್ಥೂಲ ಸೇವೆಯನ್ನು ಮಾಡಿದರೆ ಅದು ಕೂಡ ಬಹಳ ದೊಡ್ಡ ಸೌಭಾಗ್ಯ ಆಗಿದೆ.
ಇಂದಿನ ವರದಾನ ಆಗಿದೆ. ಸೇವೆಯಲ್ಲಿ ಸ್ಥಿತ ಆಗಿದ್ದರೂ ಕೂಡ ಕರ್ಮಾತೀತ ಸ್ಥಿತಿಯ ಅನುಭವವನ್ನು ಮಾಡುವಂತವರೇ ತಪಸ್ವಿ ಮೂರ್ತಿಗಳಾಗಿದ್ದಾರೆ. ಸಮಯ ಕಡಿಮೆ ಇದೆ ಮತ್ತು ಈಗ ಸೇವೆ ಬಹಳಷ್ಟು ಜಾಸ್ತಿ ಇದೆ. ಸೇವೆಯನ್ನು ಮಾಡುವಾಗ ಮಾಯೆ ನಿಮ್ಮ ಬಳಿ ಬರಲು ಅವಕಾಶ ಇರುತ್ತದೆ. ಸೇವೆಯನ್ನು ಮಾಡುವಾಗ ಸ್ವಭಾವ ಮತ್ತು ಸಂಬಂಧದ ವಿಸ್ತಾರ ಇರುತ್ತದೆ. ಸೇವೆಯಲ್ಲಿ ಸ್ವಾರ್ಥ ಸಮಾವೇಶ ಆಗಿರುತ್ತದೆ. ಸೇವೆಯನ್ನು ಮಾಡುವಾಗ ಯೋಗದ ಬ್ಯಾಲೆನ್ಸ್ ಸ್ವಲ್ಪ ಕಡಿಮೆ ಆದರೂ ಕೂಡ ಮಾಯೆ ಹೊಸ ಹೊಸ ರೂಪವನ್ನು ಧಾರಣೆ ಮಾಡಿಕೊಂಡು ನಿಮ್ಮ ಸಮ್ಮುಖಕ್ಕೆ ಬರುತ್ತದೆ. ಆದ್ದರಿಂದ ಸೇವೆ ಮತ್ತು ಸ್ವಸ್ಥಿತಿಯ ಬ್ಯಾಲೆನ್ಸ್ ಅನ್ನು ಇಟ್ಟುಕೊಳ್ಳುವ ಅಭ್ಯಾಸವನ್ನು ಮಾಡಿಕೊಳ್ಳಿ. ನೀವೀಗ ಮಾಲೀಕರಾಗಿದ್ದೀರಾ. ಮಾಲೀಕರಾದ ನೀವು ಕರ್ಮೇಂದ್ರಿಯ ಅನ್ನುವ ಕರ್ಮಚಾರಿಗಳ ಮೂಲಕ ಸೇವೆಯನ್ನು ಮಾಡಿಸಿ. ಮನಸ್ಸಿನಲ್ಲಿ ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ನನಗೆ ಬೇರೆ ಯಾರೂ ಇಲ್ಲ ಅನ್ನುವ ಸ್ಮೃತಿ ಸದಾ ಪ್ರತ್ಯಕ್ಷ ರೂಪದಲ್ಲಿ ಕಾಣಿಸಬೇಕು. ಆಗ ನಿಮಗೆ ಕರ್ಮಾತೀತ ಸ್ಥಿತಿಯಲ್ಲಿ ಸ್ಥಿತ ಆದಂತಹ ಅನುಭವಿ ಆತ್ಮರು ತಪಸ್ವಿ ಮೂರ್ತಿಗಳು ಎಂದು ಕರೆಯಲಾಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಕಾರಣ ಅನ್ನುವ ನಕಾರಾತ್ಮಕತೆಯನ್ನು ಸಮಾಧಾನ ಅನ್ನುವ ಸಕಾರಾತ್ಮಕತೆಯಲ್ಲಿ ಪರಿವರ್ತನೆ ಮಾಡಿಕೊಳ್ಳಿ. ನಾವೀಗ ಸಕಾರಾತ್ಮಕ ಸಂಕಲ್ಪವನ್ನು ಮಾಡುವಂತಹ ಸಮಾಧಾನ ಸ್ವರೂಪ ಆತ್ಮರು ಆಗಬೇಕು. ಆದ್ದರಿಂದ ಯಾವ ಮಾತಿನ ಕಾರಣವನ್ನು ಹುಡುಕದೆ ನಿವಾರಣಾ ಸ್ವರೂಪರಾಗಬೇಕು. ಮಾತಿನಲ್ಲಿರುವಂತಹ ನಕಾರಾತ್ಮಕತೆಯನ್ನು ನೋಡುವ ಬದಲು ಸಕಾರಾತ್ಮಕ ಚಿಂತನೆಯನ್ನು ಮಾಡುವಂತಹ ಸಮಾಧಾನ ಸ್ವರೂಪ ಆತ್ಮರು ನಾವೀಗ ಆಗಬೇಕು. ಒಳ್ಳೆಯದು. ಅವ್ಯಕ್ತ ಮಾಸ ಆದಂತಹ ಈ ಜನವರಿ ತಿಂಗಳಲ್ಲಿ ಬ್ರಹ್ಮ ತಂದೆಯ ಸಮಾನ ಸಂಪನ್ನ ಮತ್ತು ಸಂಪೂರ್ಣ ಆಗುವುದಕ್ಕೋಸ್ಕರ ಈ ದಿನದ ವಿಶೇಷ ಪುರುಷಾರ್ಥದ ಪಾಯಿಂಟ್ ಆಗಿದೆ. ಅವ್ಯಕ್ತ ಶಾಂತಿಯ ಮೂಲಕ ಡಬ್ಬಲ್ ಲೈಟ್ ಸೂಕ್ಷ್ಮ ದೇವತಾ ಸ್ವರೂಪದ ಸ್ಥಿತಿಯ ಅನುಭವವನ್ನು ಮಾಡಿ. ಸೂಕ್ಷ್ಮ ದೇವತಾ ಸ್ವರೂಪದ ಸ್ಥಿತಿಯ ಅನುಭವವನ್ನು ಮಾಡುವುದಕ್ಕೋಸ್ಕರ ಯಾವುದೇ ಪ್ರಕಾರದ ವ್ಯರ್ಥ ಸಂಕಲ್ಪದಿಂದ ಸ್ವಯಂವನ್ನು ಮುಕ್ತ ಮಾಡಿಕೊಳ್ಳಿ. ವ್ಯರ್ಥ ಮಾತು, ವ್ಯರ್ಥ ಕರ್ಮದಿಂದ ಸ್ವಯಂವನ್ನು ಮುಕ್ತ ಮಾಡಿಕೊಳ್ಳಿ ಮತ್ತು ಸೂಕ್ಷ್ಮ ದೇವತಾ ಸ್ವರೂಪದ ಸ್ಥಿತಿಯ ಅನುಭವವನ್ನು ಮಾಡುವುದಕ್ಕೋಸ್ಕರ ನಕಾರಾತ್ಮಕ ಸಂಕಲ್ಪ, ನಕಾರಾತ್ಮಕ ಮಾತು, ನಕಾರಾತ್ಮಕ ಕರ್ಮದಿಂದ ಸ್ವಯಂವನ್ನು ಮುಕ್ತ ಮಾಡಿಕೊಳ್ಳಿ. ಈ ವ್ಯರ್ಥ ಸಂಕಲ್ಪ ಅಥವಾ ನಕಾರಾತ್ಮಕ ಸಂಕಲ್ಪದ ಹೊರೆ ಸದಾಕಾಲಕ್ಕೋಸ್ಕರ ಆಳವಾದ ಶಾಂತಿಯ ಅನುಭವವನ್ನು ಮಾಡಲು ಬಿಡುವುದಿಲ್ಲ. ಈಗ ಈ ವ್ಯರ್ಥದ ಹೊರೆಯಿಂದ ಸದಾಕಾಲಕ್ಕೋಸ್ಕರ ಹಗುರರಾಗಿ ಡಬ್ಬಲ್ ಲೈಟ್ ಸೂಕ್ಷ್ಮ ದೇವತೆಗಳಾಗಿ ವ್ಯರ್ಥದ ಹೊರೆಯನ್ನು ಪರಮಾತ್ಮ ತಂದೆಗೆ ಒಪ್ಪಿಸಿ ಮನಸ್ಸನ್ನು ಹಗುರವಾಗಿ ಇಟ್ಟುಕೊಂಡು ಪ್ರಕಾಶಮಯವಾಗಿ ಹೊಳೆಯುವಂತಹ ಶರೀರಧಾರಿಯಾದಂತಹ ಸೂಕ್ಷ್ಮ ದೇವತೆಗಳಾಗಿ. ಒಳ್ಳೆಯದು. Omshanti.